ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೇ, ದೇಶಕ್ಕೆ ಅನ್ನ ಕೊಡುವ ರೈತರು ತಾವು ಬೆಳೆದ ಮಾಲಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೇಳಿ ಮತ್ತೊಮ್ಮೆ ಹೋರಾಟಕ್ಕೆ ಇಳಿದಿದ್ದಾರೆ. ಭೀಕರ ಬಿಸಿಲಿನಲ್ಲಿ ದೆಹಲಿಯ ಗಡಿಯಲ್ಲಿ ಹೋರಾಟಕ್ಕೆ ಇಳಿದ ರೈತರ ಬೇಡಿಕೆಯನ್ನು ಮಾನ್ಯ ಮಾಡಲು ನಿರಾಕರಿಸಿರುವ ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಗುಜರಾತ್ನ ಮುಖ್ಯಮಂತ್ರಿಗಳಾಗಿದ್ದು ಲೋಕಸಭೆ ಚುನಾವಣೆಯ ಹೊಸ್ತಿಲಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿಗಳಾಗಿ ರೈತರ ಹಿತಾಸಕ್ತಿಯಲ್ಲಿ ಕನಿಷ್ಠ ಬೆಂಬಲ ಬೆಲೆ ಕಡ್ಡಾಯವಾಗಿ ಕೊಡಬೇಕೆಂದು ಹೇಳಿದವರು. ಕಳೆದ ಹತ್ತು ವರ್ಷಗಳಿಂದ ಕೇಂದ್ರ ಸರ್ಕಾರ ಅಧಿಕಾರದಲ್ಲಿದ್ದು ಎಂಎಸ್ಪಿಯನ್ನು ನೀಡಿಲ್ಲವಾಗಿದೆ. ಆ ಹಿನ್ನೆಲೆಯಲ್ಲಿ ಅಂದು ಅವರು ಹೇಳಿದ ಸಾರಾಂಶವನ್ನು ಒಂದು ಬಾರಿ ಕೇಳೋಣ ಬನ್ನಿ.
मिनिमम सपोर्ट प्राइस हर किसान के लिए वो सरदर्द बना हुआ है और सरकार के लिए वो मन मंसूबी करने का एक बहुत बड़ा तरीका बन गया। लेकिन किसान को सही दाम नहीं मिलते। क्यों? दाम तय करने की नीति निर्धारित नहीं हुई। और इसलिए भाइयों बहनों, हमने हमारे घोषणा पत्र में कहा है कि हम मिनिमम सपोर्ट प्राइस, उसके लिए एक नियम तय होंगे, उसके पैरामीटर तय होंगे, उसके आधार पर तय होगा। मैं किसानों से ये सरकारों के दमन से मुक्ति दिलाना चाहता हूं। भारत की आर्थिक स्थिति सुधारनी है तो भारत के किसान की स्थिति सुधारनी पड़ेगी और उसी को लेकर के भारतीय जनता पार्टी आज आपके आशीर्वाद मांगने आई है। लाल बहादुर शास्त्री कहते थे, जय जवान जय किसान। भारत का जीवन बदलना है तो भारत के गांव का जीवन बदलना पड़ेगा।
ಮಾರುಕಟ್ಟೆಯಲ್ಲಿ ಉತ್ಪಾದನೆಯಾಗುವ ಎಲ್ಲ ವಸ್ತುಗಳ ಬೆಲೆಗಳನ್ನು ಉತ್ಪಾದನೆ ಮಾಡಿದವರೇ ನಿಗದಿಪಡಿಸುತ್ತಾರೆ. ಅದನ್ನು ಎಂ ಆರ್ ಪಿ ಎಂದು ಕರೆಯಲಾಗುತ್ತದೆ. ಈ ಬೆಲೆಯನ್ನು ನಿಗದಿ ಮಾಡುವಾಗ ಎಲ್ಲ ತರಹದ ಉತ್ಪಾದನಾ ವೆಚ್ಚವನ್ನು ಸೇರಿಸಲಾಗುತ್ತದೆ. ಉದಾಹರಣೆಗೆ, ಒಂದು ನೋಟ್ಬುಕ್ ಉತ್ಪಾದನೆ ಮಾಡಲು ಒಂದು ರೂಮ್ ಬೇಕಾಗುತ್ತದೆ. ಆ ರೂಮಿಗೆ ಮುಂಗಡ ಹಣ, ಬಾಡಿಗೆ, ವಿದ್ಯುತ್, ನೋಟ್ಬುಕ್ ಉತ್ಪಾದಿಸಲು ಬೇಕಾದ ಕಚ್ಚಾ ಪದಾರ್ಥಗಳು, ಉತ್ಪಾದಿಸುವ ಲೇಬರ್ ವೆಚ್ಚ, ಇವುಗಳನ್ನೆಲ್ಲ ಕ್ರೋಢೀಕರಿಸಿ ಉತ್ಪಾದನಾ ವೆಚ್ಚವನ್ನು ಪರಿಗಣಿಸಲಾಗುತ್ತದೆ. ಅದರೊಟ್ಟಿಗೆ ತಮ್ಮ ಕುಟುಂಬದ ಶ್ರಮ, ಮಿಷನರಿ ಡಿಪ್ರಿಸಿಯೇಷನ್ ಕಾಸ್ಟ್, ಸಾಲ ಪಡೆದಿದ್ದಲ್ಲಿ ಅದರ ಮರುಪಾವತಿ ಕಂತು ಮತ್ತು ಬಡ್ಡಿ ಸೇರಿಸಲಾಗುತ್ತದೆ. ಆ ನಂತರದಲ್ಲಿ ಲಾಭಾಂಶವನ್ನು ಸೇರಿಸಿ ಬೆಲೆ ನಿಗದಿ ಮಾಡಲಾಗುತ್ತದೆ. ಇದನ್ನೇ ಎಂ ಆರ್ ಪಿ ಎಂದು ಕರೆಯಲಾಗುತ್ತದೆ. ಈ ಬೆಲೆಗಿಂತಲೂ ಹೆಚ್ಚಿನ ಬೆಲೆಗೆ ಮಾರುವಂತಿಲ್ಲ.
ಈ ಬೆಲೆಯನ್ನು ನಿಗದಿ ಮಾಡುವಾಗ ಮಾರುಕಟ್ಟೆಯಲ್ಲಿರುವ ಬೇಡಿಕೆ ಆಧಾರದಲ್ಲಿ ಬೆಲೆ ನಿಗದಿ ಮಾಡಲಾಗುತ್ತದೆ. ಕೆಲವು ವಸ್ತುಗಳು ಶೇಕಡ ನೂರರಿಂದ ಸಾವಿರ ಪಟ್ಟು ಲಾಭ ಮಾಡಿಕೊಳ್ಳುತ್ತವೆ. ವಿಶೇಷವಾಗಿ ಔಷಧಿ ಕಂಪನಿಗಳು ಈ ತರಹದ ಜನರನ್ನು ಲೂಟಿ ಮಾಡುವ ಬೆಲೆಗಳನ್ನು ನಿಗದಿ ಮಾಡಲಾಗುತ್ತದೆ. ಸಾಮಾನ್ಯವಾಗಿ ಯಾರು ಕೂಡ ನಷ್ಟದಲ್ಲಿ ಮಾರಾಟ ಮಾಡುವುದಿಲ್ಲ. ಸಮಾಜಕ್ಕೆ ಅನ್ನ ಕೊಡುವ ರೈತನ ಉತ್ಪಾದನೆಗೆ ಮಾತ್ರ ಬೆಲೆ ನಿಗದಿ ಮಾಡುವ ಅಧಿಕಾರ ಇಲ್ಲವಾಗಿದೆ. ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ರವರ ಶಿಫಾರಸ್ಸಿನಂತೆ ಮೇಲೆ ಹೇಳಿದ ಎಲ್ಲ ಖರ್ಚು ವೆಚ್ಚಗಳನ್ನು ಸೇರಿಸಿ ಉತ್ಪಾದನಾ ವೆಚ್ಚ ಅದರೊಟ್ಟಿಗೆ ಶೇಕಡ ಐವತ್ತರಷ್ಟು ಲಾಭಾಂಶವನ್ನು ಸೇರಿಸಿ ಎಂಎಸ್ಪಿ ನಿಗದಿ ಮಾಡುವುದು. ಇಂತಹ ನಿಗದಿ ಮಾಡಿದ ಬೆಲೆಗಿಂತಲೂ ಕಡಿಮೆ ಬೆಲೆಯಲ್ಲಿ ಖಾಸಗಿ ಕಂಪನಿಗಳು ಕೂಡ ಖರೀದಿ ಮಾಡದಂತೆ ನಿಯಮವನ್ನು ರೂಪಿಸುವ ಮುಖಾಂತರ ಎಂಆರ್ಪಿ ತರಹದ ಮಾದರಿಯಲ್ಲೇ ಎಂಎಸ್ಪಿ ಕೂಡ ಬೆಲೆ ನಿಗದಿಗೊಳ್ಳುತ್ತದೆ. ಇದನ್ನು ನೀಡದ ಸರ್ಕಾರ ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ರೈತರಿಗೆ ಅನ್ಯಾಯ ಮಾಡಲಾಗಿದೆ. ಸರ್ಕಾರದ ಪರವಾಗಿ ಮಾಧ್ಯಮಗಳು ಸುಳ್ಳು ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದು, ಎಂಎಸ್ಪಿ ದರದಲ್ಲಿ ರೈತರ ಉತ್ಪಾದನೆಯನ್ನು ಖರೀದಿಸಲು ಹತ್ತಾರು ಲಕ್ಷ ಕೋಟಿ ಹಣದ ಅವಶ್ಯಕತೆ ಇದ್ದು, ಇದರಿಂದಾಗಿ ಸರ್ಕಾರಕ್ಕೆ ಖರೀದಿಸಲು ಆಗುವುದಿಲ್ಲವೆಂದು ಅಮಾಯಕ ರೈತರನ್ನು ಕತ್ತಲೆಯಲ್ಲಿಟ್ಟಿವೆ. ಆರ್ಥಿಕ ತಜ್ಞರ ಪ್ರಕಾರ ಒಂದು ಲಕ್ಷ ಕೋಟಿ ಕೂಡ ಅಗತ್ಯವಿಲ್ಲವೆಂದು ವರದಿ ಮಾಡಿದ್ದಾರೆ. ಸರಿಸುಮಾರು ಹದಿನೈದು ಲಕ್ಷ ಕೋಟಿ ಕಾರ್ಪೊರೇಟ್ ಕಂಪನಿಗಳ ಸಾಲ ಮನ್ನಾ ಮಾಡಿದ್ದ ಕೇಂದ್ರ ಸರ್ಕಾರ ಒಂದು ಲಕ್ಷ ಕೋಟಿ ಇಡೀ ದೇಶದ ರೈತರಿಗಾಗಿ ಹಣ ಬಳಕೆ ಮಾಡಲು ಏಕೆ ಸಾಧ್ಯವಾಗುತ್ತಿಲ್ಲ? ಇದು ಕೇವಲ ರೈತರ ಪ್ರಶ್ನೆ ಮಾತ್ರ ಆಗಿರದೆ ಸಮಾಜದಲ್ಲಿರುವ ಎಲ್ಲ ಗ್ರಾಹಕ ಸಮುದಾಯದ ಜವಾಬ್ದಾರಿಯೂ ಕೂಡ ಆಗಿದೆ. ಈ ವಿಡಿಯೋದಲ್ಲಿ ಸಮಾಜದ ಬಹುಸಂಖ್ಯಾತರಿಗೆ ತಲುಪಿಸುವ ಮುಖಾಂತರ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಅಭ್ಯರ್ಥಿಗಳಿಗೆ ಎಂಎಸ್ಪಿಯನ್ನು ರೈತರಿಗೆ ಒದಗಿಸಲು ಮುಚ್ಚಳಿಕೆಯನ್ನು ಬರೆಸಿಕೊಳ್ಳಬೇಕೆಂದು Gramaswarajya Media ದ ಆಶಯವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswaraj Media.